ಇವತ್ತು ಬೆಳಗಾವಿಯಲ್ಲಿ ನಡೆಯುವಂಥ ಗಾಂಧಿ ಭಾರತ್ ಕಾರ್ಯಕ್ರಮದ ಒಂದು ನೂರು ವರ್ಷದ ನಮ್ಮ ಕಾಂಗ್ರೆಸ್ ಅಧಿವೇಶನ ಮಾಡಿ ಮಹಾತ್ಮ ಗಾಂಧಿಯವರು ಇವತ್ತಿಗೆ ಈ ವರ್ಷಕ್ಕೆ ಒಂದು ನೂರು ವರ್ಷ ಆಯಿತು ನಾವು ಹೋದ ತಿಂಗಳ ಇಪ್ಪತ್ತು ಎರಡನೇ ತಾರೀಕಿನೇ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಅವತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಂಥ ಮನಮೋಹನ್ ಸಿಂಗ್ ಅವರ ನಿಧನದಿಂದ ಅದನ್ನು ಮುಂದೂಡಲಾಗಿತ್ತು ಇವತ್ತು ಈ ಕಾರ್ಯಕ್ರಮ ಮಾಡುತ್ತೆ ಈಗಾಗಲೇ ಕಾರ್ಯಕ್ರಮದ ಸಂಪೂರ್ಣವಾದಂಥ ವ್ಯವಸ್ಥೆ ನಮ್ಮ ಪಕ್ಷದಿಂದ ಎಲ್ಲ ಹಿರಿಯ ಶಾಸಕರುಗಳು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ಜಿಲ್ಲಾ ಅಧ್ಯಕ್ಷಗಳು ತಾಲೂಕು ಅಧ್ಯಕ್ಷಗಳು ಎಲ್ಲರೂ ಇವತ್ತು ಭಾಳ ಸಕ್ರಿಯವಾಗಿ ಪಾಲ್ಗೊಂಡು ಇವತ್ತು ಎಲ್ಲ ತಾಲೂಕಿನಲ್ಲಿ ಕೂಡ ಸಾಕಷ್ಟು ಮೀಟಿಂಗ್ಗಳನ್ನು ನಡೆಸಿ ನಮ್ಮ ಜನ ಕಾಂಗ್ರೆಸ್ ಜನ ಇವತ್ತು ಸಂಪೂರ್ಣವಾಗಿ ಬೆಳಗಾಂ ಬರುವಂಥ ವ್ಯವಸ್ಥೆ ಇವತ್ತು ಈಗಾಗಲೇ ನಾವು ಹಮ್ಮಿಕೊಂಡಿವಿ ಎಲ್ಲರೂ ಬರ್ತಾ ಇದ್ದಾರೆ ಕಳೆದ ಬಾರಿಗಿಂತ ಹೆಚ್ಚಿನ ಅಂದರೆ ಒಂದು ರೀತಿ ಒತ್ತು ಕೊಡಲಾಗ್ತದೆ ಈ ಸಮಾವೇಶಕ್ಕೆ ಅನ್ಬೋದು ಯಾಕಂದರೆ ದೊಡ್ಡದಾಗಿದೆ ಈ ಸಲ ಆ್ಯಕ್ಚುಲಿ ಸ್ಟೇಜ್ ಕೂಡ ದೊಡ್ಡದಾಗಿದೆ ಯಾಕಂದ್ರೆ ಹೋದ ಬಾರಿಗೆ ನಾವು ಸೈಡ್ ಇದ್ದಿತ್ತಲ್ಲ ಸ್ವಲ್ಪ ಸೈಜ್ ಸಂದಾಗಿತ್ತು ಬಟ್ ಈ ಬಾರಿಗೆ ಎರಡೂ ಸೈಡು ನಾವು ಭಾಳ ವಿಸ್ತೀರ್ಣದಿಂದ ಹಾಕಿ ಇವತ್ತು ಈ ಬಾರಿಗೆ ಭಾಳ ಒಳ್ಳೆಯ ರೀತಿಯಿಂದ ಆರ್ಗನೈಸ್ ಆಗಿದೆ ಕಳೆದ ಬಾರಿಗಿಂತ ಹೆಚ್ಚು ಜಿಲ್ಲಾ ಪ್ರವಾಸ ಮಾಡಿ ಎಲ್ಲರನ್ನು ಇದು ಮಾಡ್ತಿದ್ರು ಇಲ್ಲ ಲಾಸ್ಟ್ ಟೈಮ್ ಆದರೂ ಮಾಡಿದರು ಈ ಸಲ ಕೂಡ ಮೊನ್ನೆ ಸುರ್ಜೋಲಾರಾಗಲಿ ನಮ್ಮ ಅಧ್ಯಕ್ಷರಾಗಲಿ ಸಾಕಷ್ಟು ಮುತವರ್ಜಿ ವಹಿಸಿ ಈ ಬಾರಿಗೆ ಒಳ್ಳೆ ರೀತಿಯಿಂದ ಆರ್ಗನೈಸೇಷನ್ ಆಗಿ ಕಳೆದ ಬಾರಿ ಗಾಂಧಿ ಭಾರತ ಕಾರ್ಯಕ್ರಮ ಆದಾಗ ಫ್ಲೆಕ್ಸ್ ವಿಚಾರಕ್ಕೆ ಒಂದು ಸ್ವಲ್ಪ ಅಂದ್ರೆ ಉತ್ತರ ಕರ್ನಾಟಕದ ನಾಯಕರಿಗೆ ಅಸಮಾಧಾನ ಆಗಿತ್ತು ನಮ್ಮದು ಯಾವ ಕ್ಲೆಕ್ಸಿಲ್ ಅವೆಲ್ಲ ಆ ಕಡೆ ದರ್ಶನಕ್ಕೆ ಇಲ್ಲ ಈ ಸಲ ಹೋದ್ ಹೋದ ಬಾರಿಗೆ ಆ್ಯಕ್ಚುಲಿ ಯಾರಿಗೂ ನಮ್ಮ ಪ್ಲ್ಯಾನ್ ಆಗಿರಲಿಲ್ಲ ಯಾಕಂದ್ರೆ ಒಂದ್ಸಕ್ ಒಂದು ಕಡೆಯಿಂದ ಅಧಿವೇಶನ ಪ್ರಾರಂಭ ಇತ್ತು ಸೈಡ್ ಬಟ್ ಈ ಸಲ ಅಧ್ಯಕ್ಷ ಕೂಡ ಜೊತೆಗೆ ನಮ್ಮ ಎಸ್ ಸಿ ಜನರಲ್ ಸೆಕ್ರೆಟರ್ ಅವರು ಕೂಡ ಯಾರ್ಯಾರು ಹೆಂಗೆ ಹಾಕ್ಬೇಕು ಅನ್ನುವಂಥದ್ದು ಕೂಡ ಪಾರ್ಟಿಯಿಂದ ಕ್ಲೀನ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅದೇ ತರ ಎಲ್ಲ ಕಡೆ ಬ್ಯಾನೆಸ್ ಹಾಕಿದ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಯಾಕಂದ್ರೆ ಈಗ ಮತ್ತೆ ಪಕ್ಷದ ಅಧ್ಯಕ್ಷ ಅಂದಾಗ ಅವ್ರ ಜವಾಬ್ದಾರಿ ಪಕ್ಷದ ಅಧ್ಯಕ್ಷರು ಮಾಡ್ಲೇಬೇಕಾಗುತ್ತೆ ಕಾರ್ಯಕ್ರಮಗಳು ಯಾವುದೇ ಇದ್ದು ಕೂಡ ಇಲ್ಲ ನನಗೆ ಈ ವಿಚಾರ ನನಗೇನು ಗಮನಕ್ಕಿಲ್ಲೆ ಬಳಿಕ ಇಲ್ಲ ಇಲ್ಲ ನನಗೇನಾದ್ರೆ ಅದರ ಬಗ್ಗೆ ಆತರ ನಮ್ಮ ಪಕ್ಷದಲ್ಲಿ ಯಾವುದೂ ವೈಮಾನಸಗಳಿಲ್ಲ ಸಹಜವಾಗಿ ಯಾಕಂದ್ರೆ ಮಾಧ್ಯಮದಲ್ಲಿ ನೀವು ಒಂದು ಸನ್ನದಿ ಇದ್ದಿದ್ದು ಕೂಡ ದೊಡ್ಡ ತೋರಿಸ್ತೀರಿ ಹಂಗಾಗಿ ಅದೇ ಆ ಥರದ್ದೇನಿಲ್ಲ ನಮ್ಮ ಪಕ್ಷದಲ್ಲಿ ಆ ರೀತಿ ಯಾವುದು ಭಿನ್ನಾಯಪರಗಳಿಲ್ಲ ಇರುವಾಗಲೇ ಸಿದ್ದರಾಮಯ್ಯನವರ ಮೇಲೆ ಇಡೀ ಕೋಟಿ ರೂಪಾಯಿ ಇಲ್ಲ ನಾನು ನೋಡಿಲ್ಲ ಟಿ ವಿ ನೋಡಿಲ್ಲ ಯಾಕಂದ್ರೆ ಮಾಧ್ಯಮದಲ್ಲಿ ಏನು ಬಂದ ನನಗೆ ಗೊತ್ತಿಲ್ಲ ಥ್ಯಾಂಕ್ ಯು ನಾವು ಜಾತಿ ಜಾತಿ ಗಣ ಜಾತಿ ಗಣತಿಗೆ ನಮ್ಗೆ ಯಾರೂ ವಿರೋಧ ಇಲ್ಲ ನಾವು ಯಾರು ಯಾಕಂದ್ರೆ ಗಣ ಜನಗಣತಿ ಆಗ್ಬೇಕಂದ್ರೆ ಒಂದು ಇನ್ನೊಂದು ಸಲ ಹಿಂದಾದಂಥ ವರದಿ ಸರಿ ಇಲ್ಲ ಇನ್ನೊಂದು ಸಲ ವರದಿನ ಎಲ್ಲರೂ ನೋಡಿ ಆಮ್ಯಾಗ ನಿಜ ಸತ್ಯವಂಶದಿಂದ ಮಾಡ್ಬೇಕಂತ ಹೋದ ಬಾರಿಗೆ ಮಾಡಿದಂಥ ಟೈಮಲ್ಲಿ ಎಷ್ಟೋ ಮನೆಗೆ ಬಂದೇ ಇಲ್ಲವರು ಬರಲಾರ್ದನೇ ಎಲ್ಲೋ ಕುಂತ ಜಾತಿ ಗಣತೆ ಆಗಿ ಆದಂಥದ್ದು ಎಲ್ಲರಿಗೂ ಅಸಮಾಧಾನ ಐತಿ ಹಾಗಾಗಿ ಜಾತಿ ಗ ಗ ಜನಗಣತಿ ಮಾಡೋಕ್ಕೂ ಯಾರೂ ವಿರೋಧ ಇಲ್ಲ ಬಟ್ ಸಲ ಪರಿಶೀಲನೆ ಮಾಡಿ ಇನ್ನೊಂದ್ಸಲ ಜಾತಿ ಗಣಿತ ಆಗ್ಲಿ ಅನ್ನೋದಷ್ಟೇ ನಮ್ಮೊತ್ತ ಬಿಜೆಪಿ ಅವ್ರಿಗೆ ಬೇರೆ ಏನಿಲ್ಲ ಉದ್ಯೋಗ ಈಗ ಆರೋಪ ಮಾಡಿದ್ ಅದನ್ ಬಿಟ್ರೆ ಬೇರೆ ಏನಿಲ್ಲ ಕೆಲಸವ್ರಿಗೆ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ